ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan MJ channel. Friend, ಸಣ್ಣ ಮಕ್ಕಳ ಕೈಯಲ್ಲಿ ಯಾರು ಕೂಡ ಫೋನ್ ಕೊಡೋಕೆ ಹೋಗಬೇಡಿ ಫ್ರೆಂಡ್. ಅಕಸ್ಮಾತ್ ನೀವು ಕೊಟ್ಟರೆ ನಿಮಗೆ ಒಂದೊಂದು ಟೈಮ್ನಲ್ಲಿ ಈ ರೀತಿ ಆಗೋ ಚಾನ್ಸ್ ಇರುತ್ತೆ ಫ್ರೆಂಡ್. ಅದು ಯಾವ ರೀತಿ ಆಗೋ ಚಾನ್ಸ್ ಇರುತ್ತೆ, ಹಾಗೆ ಇದರಿಂದ ನಿಮ್ಮ ಒಂದು ಬ್ಯಾಂಕ್ ಬ್ಯಾಲೆನ್ಸ್ ಜೀರೋ ಆಗೋ ಚಾನ್ಸಸ್ಸು ಕೂಡ ಇರುತ್ತೆ ಫ್ರೆಂಡ್. ಕರೆಕ್ಟ್ ಫ್ರೆಂಡ್, ನೀವು ಆಶ್ಚರ್ಯನಾದರೂ ಕೂಡ ಇದು ಸತ್ಯ. ಯಾಕಂದರೆ ಇದು ನಡೆದಿರೋಂಥ ಘಟನೆ ಫ್ರೆಂಡ್. ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಈ ಮಕ್ಕಳ ಕೈಯಲ್ಲಿ ಕೊಡುವಂಥ ಮೊಬೈಲು ನೀವು ಅವರು ಅಳ್ತಾ ಇರ್ತಾರೆ ಮಕ್ಕಳು, ಅಥವಾ ಯಾರೋ ನಿಮ್ಮೊಂದು ಫ್ಯಾಮಿಲಿಯಲ್ಲಿ ಯಾವುದೋ ಒಂದು ಮಕ್ಕಳು ಬರ್ತಿರ್ತಾರೆ ಪ್ರೀತಿಗೋಸ್ಕರ, ಅಥವಾ ಮೊಬೈಲ್ ಕೊಡ್ತೀರಾ, ಅಥವಾ ಸುಮ್ಮನಿರಲಿ ಅನ್ನೋ ಉದ್ದೇಶಕ್ಕೆ ಮೊಬೈಲ್ ಕೊಡ್ತೀರಾ. ಆ ಒಂದು ಮೊಬೈಲ್ ಕೊಟ್ಟಾಗ ನಿಮಗೆ ಏನೆಲ್ಲ ತೊಂದರೆ ಆಗುತ್ತೆ ಅನ್ನೋದು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಕಂಪ್ಲೀಟ್ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಬಂದು ಸಬ್ಸ್ಕ್ರೈಬ್ನ ಪ್ರೆಸ್ ಮಾಡೋಕ್ಕೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿ ಒಂದು ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಫ್ರೆಂಡ್. ನೀವು ಸುಮ್ಮನೆ ಅನ್ನೋ ಉದ್ದೇಶಕ್ಕೆ ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡ್ತೀರ. ಆ ಒಂದು ಮೊಬೈಲಲ್ಲಿ ಆನ್ಲೈನ್ ಗೇಮಿಂಗ್ ಅಂತ ನೀವು ಯಾವುದೇ ಒಂದು ಆ್ಯಪ್ ಇನ್ಸ್ಟಾಲ್ ಮಾಡಿರ್ತೀರ. ಆದರೆ ಆ ಒಂದು ಮಕ್ಕಳು ಆ ಒಂದು ಆ್ಯಪ್ ಓಪನ್ ಮಾಡಿಕೊಂಡು, ಅಥವಾ ನಿಮ್ಮೊಂದು ಬ್ಯಾಂಕ್ ಬ್ಯಾಲೆನ್ಸ್ ಇರುತ್ತೆ, ಫೋನ್ಪೇ ಲಿಂಕ್ ಆಗಿರುತ್ತೆ, ಆ ಫೋನ್ಪೇಲಿ ಏನೇನೋ ಟಚ್ ಮಾಡಿಕೊಂಡು ಆ ಒಂದು ಗೇಮ್ನಲ್ಲಿ ಏನೋ ಗೊತ್ತಿರಲ್ಲ ಅವ್ರಿಗೆ, ಏನೋ ಟಚ್ ಮಾಡಿಕೊಂಡು ಏನೇನೋ ಮಾಡ್ತಾ ಇರ್ತಾರೆ. ಆವಾಗ ನಿಮ್ಮೊಂದು ಫೋನ್ಪೇ ಮೂಲಕ ಆ ಒಂದು ಗೇಮಿಂಗ್ ಆನ್ಲೈನ್ ಗೇಮ್ ಆ್ಯಪ್ನಲ್ಲಿ ದುಡ್ಡು ಹೋಗೋ ಚಾನ್ಸಸ್ ಇರುತ್ತೆ ಫ್ರೆಂಡ್. ಕೆಲವಷ್ಟು ಜನಕ್ಕೆ ಆಗಿದೆ ಫ್ರೆಂಡ್. ಹಾಗಾಗಿ ನಾನು ಹೇಳ್ತೀನಿ ಅಂದರೆ, ಮಕ್ಕಳ ಕೈಯಲ್ಲಿ ಕೊಡೋದ್ರಿಂದ ಈ ರೀತಿ ನಿಮ್ಮೊಂದು ಬ್ಯಾಂಕ್ ಬ್ಯಾಲೆನ್ಸು ಜೀರೋ ಆಗೋ ಚಾನ್ಸಸ್ ಇರುತ್ತೆ, ಅಥವಾ ನಿಮ್ಮೊಂದು ಬ್ಯಾಂಕ್ ಬ್ಯಾಲೆನ್ಸು ಬೇರೆಯವ್ರಿಗೆ ಟ್ರಾನ್ಸ್ಫರ್ಸ್ ಆಗೋ ಲೆಕ್ಕನೂ ಇರುತ್ತೆ. ಯಾಕಂದರೆ ಅವ್ರಿಗೆ ಗೊತ್ತಿರಲ್ಲ, ಏನೇನೋ ಟಚ್ ಮಾಡ್ತಾ ಇರ್ತಾರೆ. ಕೆಲವಷ್ಟು ಜನ UPI ನಂಬರ್ನ 1122 ಅಂದಿರ್ತಾರೆ, ಈಸಿ ಆಗೋರು ಇರ್ತಿರ್ತಾರೆ, ಯಾವುದೋ ಒಂದು ಟಚ್ ಮಾಡಿಬಿಟ್ರೆ ಹೋಗಿಬಿಡ್ತು ದುಡ್ಡು. ಹಾಗಾಗಿ ಹೇಳ್ತೀನಿ, ಸಣ್ಣ ಮಕ್ಕಳ ಕೈಯಲ್ಲಿ ಯಾರು ಕೂಡ ಫೋನ್ ಕೊಡೋಕೆ ಹೋಗಬೇಡಿ. ಫೋನ್ ಕೊಡೋದಾದರೆ ಸ್ವಲ್ಪ ಹೊತ್ತು ನೀವೇ ಇದ್ದು ಅವ್ರಿಗೆ ಯೂಸ್ ಮಾಡಿ ಬಿಡಿ. ಆದರೆ ಮೋಸ್ಟ್ ಹೇಳ್ಬೇಕಂದ್ರೆ ಫೋನ್ ಕೊಡೋಕೆ ಹೋಗ್ಬಾರ್ದು ಸಣ್ಣ ಮಕ್ಕಳ ಕೈಯಲ್ಲಿ. ಅವ್ರಿಗೆ ಕಣ್ಣು ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಅಥವಾ ಫೋನ್ ಕೊಡಿ, ಹಗಲೆಲ್ಲ ಕೊಡಿ ಅಂತ ಅವ್ರು ಒಂದು ಸಲ ನೀವು ಕೊಟ್ಟು ಕಳಿಸ್ಕೊಂಡ್ರೆ ಹಗಲೆಲ್ಲ ಪದೇ ಪದೇ ಕೇಳುವಂಥ ಚಾನ್ಸಸ್ ಇರುತ್ತೆ ಫ್ರೆಂಡ್. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸೋ ಅಂತ ತಿಳಿಸಿದ್ದೀನಿ. ಇದು ಯಾಕೆ ತಿಳಿಸಿದ್ದೀನಿ ಅಂದರೆ ಆಲ್ಮೋಸ್ಟ್ ಒಂದು ಅನುಭವ ಆಗಿದೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸೋ ಅಂತ ತಿಳಿಸಿದ್ದೀನಿ ಫ್ರೆಂಡ್. ಈ ಒಂದು ವಿಡಿಯೋ ನಿಮಗೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋಸ್ ಟೇಕ್ ಕೇರ್.